ಎಲ್ರಿಗೂ ನಮಸ್ಕಾರ. ಈ ದಿನ ನಂಗಲಿ ಗ್ರಾಮ ಪಂಚಾಯತಿ ಕಡೆಯಿಂದ ನಮ್ಮ ನಂಗಲಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಹಾಗೂ ಎಲ್ಲ ಪಂಚಾಯತಿ ಸದಸ್ಯರು ಹಾಗೂ ಹಿರಿಯ ಮುಖಂಡರಿಗೂ ನಮಸ್ಕರಿಸುತ್ತಾ, ಈ ದಿನ ನಮ್ಮ ನಂಗಲಿ ಗ್ರಾಮ ಪಂಚಾಯತಿಯಲ್ಲಿ ಗಂಗಜಾತ್ರೆಯ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಇದೇ ದಿನ 28, 29ನೇ ತಾರೀಕು ನಾವು ಈ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಎಲ್ಲ ಮುಖಂಡರಿಂದ ಹಾಗೂ ಎಲ್ಲ ಹಿರಿಯರಿಂದ ಹಾಗೂ ಎಲ್ಲ ಸದಸ್ಯರಿಂದ ಹಾಗೂ ಗ್ರಾಮಸ್ಥರಿಂದ ಎಲ್ಲ ಒಗ್ಗಟ್ಟಿನಂತೆ ನಾವು ಈ ಗಂಗಾ ಜಾತ್ರೆಯನ್ನು ನಮ್ಮ ಪಂಚಾಯಿತಿ ಕಡೆಯಿಂದ ಅದ್ಧೂರಿಯಾಗಿ ವಿಜೃಂಭಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಇಲ್ಲಿಗೆ ಆಗಮಿಸುತ್ತಿರುವ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣನವ್ರಿಗೆ ಹಾಗೂ ಕಾಡೇನಹಳ್ಳಿ ನಾಗರಾಜಣ್ಣವ್ರಿಗೆ ಹಾಗೂ ನಮ್ಮ ಹಿರಿಯ ಮುಖಂಡರು ನಮ್ಮ ಗೀತಾ ಆನಂದ್ ರೆಡ್ಡಿ ಅಣ್ಣವರು ಹಾಗೂ ನಮ್ಮ KP Prakash ಅಣ್ಣವರು ಹಾಗೆ NRS ಸತ್ಯಣ್ಣವರು ಹಾಗೆ KP ಪ್ರಭಾಕರ್ಣ್ಣವ್ರಿಗೂ ಹಾಗೂ ಎಲ್ಲ ಹಿರಿಯ ಮುಖಂಡರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಈ ದಿನ ನಮ್ಮ ಗ್ರಾಮಕ್ಕೆ ಜಾತ್ರೆಗೆ ಎಲ್ಲರೂ ಸ್ವಾಗತ ಕೋರಿ ಹಾಗೂ ನಮಗೆ ಎಲ್ಲ ಸಂತೋಷಕರವಾಗಿ ಅದ್ಧೂರಿಯಾಗಿ ಸ್ವಾಗತ ಕೋರಿ ನಾವು ಅವ್ರಿಗೆ ಸ್ವಾಗತವನ್ನು ಕೋರುತ್ತಾ ಹಾಗೆ ಎಲ್ರಿಗೂ ಈ ಜಾತ್ರೆಯ ಶುಭಾಶಯಗಳನ್ನು ತಿಳಿಸ್ತಾ ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ.
ಎಷ್ಟನೇ ವರ್ಷ ಸರ್ ಇದು? ಎಷ್ಟನೇ ವರ್ಷ?
ಗೊತ್ತಿಲ್ಲ, ಸುಮಾರು ಹಿರಿಯರು
ಈ ಜಾತ್ರೆ ನಮಗೇನು ಸುಮಾರು ವರ್ಷಗಳಿಂದ ಹತ್ರ ಅಂದರೆ ಒಂದು 50-60 ವರ್ಷಗಳಿಂದ, 60-65 ವರ್ಷಗಳಿಂದ ಈ ನಮ್ಮ ಈ ಪಂಚಾಯತಿಯಲ್ಲಿ ಇದೇ ಪಂಚಾಯತಿ ಮುಖಾಂತರನೇ ಇಲ್ಲೇ ಜಾಗ ಇಲ್ಲೇ ಅದ್ದೂರಿಯಾಗಿ ವರ್ಷ ವರ್ಷವೂ ನಮ್ಮ ಪಂಚಾಯತಿ ಮುಖಾಂತರನೇ ಎಲ್ಲರೂ ಗ್ರಾಮಸ್ಥರನ್ನು ಸಹಕರಿಸ್ತಾ ಎಲ್ಲರೂ ಸಹಕಾರ ನೀಡಿ ಹಾಗೆ ನಮ್ಮ ಸದಸ್ಯರು ಹಾಗೂ ಪಂಚಾಯತಿ ಸಿಬ್ಬಂದಿಯವರು ಹಾಗೂ ಎಲ್ಲ ಗ್ರಾಮದ ಹಿರಿಯ ಮುಖಂಡರಿಗೂ ಎಲ್ಲರೂ ಸೇರಿ ಈ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ.
ನಮಗೂ ಗೊತ್ತಿಲ್ಲ. 60-65 ವರ್ಷ ಗ್ರಾಮದ ಹಿರಿಯ ಮುಖಂಡರು.
ನಮಸ್ಕಾರ.
ನಂಗ್ಲಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನಾವೇ ನೋಡಿಲ್ಲ ಗಂಗೆ ಜಾತ್ರೆ ನಡೀತಾ ಇದ್ದಿದ್ದು. ಸುಮಾರು ಆಗ ಏನೋ ಅಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ತಾಯಿದ್ರಂತೆ ನಮ್ಗೆ ಹೇಳ್ತಾಯಿದ್ರು. ಸುಮಾರು ಒಂದು 10-15 ವರ್ಷಗಳಿಂದ ನಮ್ಮ ಮಾಜಿ ಮಂಡಲ ಪ್ರಧಾನರಾದಂಥ ದಿವಂಗತ ಕೃಷ್ಣಪ್ಪನವರು ಮಾರ್ಗದರ್ಶನದಲ್ಲಿ ವಿಜೃಂಭಣೆಯಾಗಿ ಮಾಡ್ತಾಯಿದ್ರು. ಆಗಿಂದ ಅವ್ರು ನೋಡಿಕೊಂಡು ನಾವು ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ತಾರೋ ಪ್ರತಿ ವರ್ಷವೂ ಇನ್ನೂ ವಿಜೃಂಭಣೆ ಆಗಬೇಕು ಅಂತ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಈಗ ತಾನೇ ಎಲ್ಲರೂ ಮುಖಂಡರು ಆಗಮಿಸಿದ್ರು, ಅವ್ರಿಗೆಲ್ಲ ಸ್ವಾಗತ ಕೋರಿ ಶುಭಾಶಯ ತಿಳಿಸಿದ್ವಿ.